Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಾಣಂತಿ ಅವರಿಗೆ ಒಂದೊಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಹಾಲು ಕುಡಿಯೋದ್ರಿಂದ ಮಗುಗೆ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಹಾಲು ಜಾಸ್ತಿ ಬರ್ತಾ ಇಲ್ಲ ಅನ್ನೋರು ಒಂದ್ಸಲ ಈ ಹಾಲನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ, ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಲು. ಯಾವುದೇ ರೀತಿ ಏನು ಸೈಡ್ ಎಫೆಕ್ಟ್ ಏನೂ ಇಲ್ಲ, ಮನೇಲೇ ಮಾಡ್ಕೊಳ್ಳೋ ಅಂಥದ್ದು. ಮತ್ತು ಇನ್ನೊಂದು, ಯಾರಾದರೂ ಸಣ್ಣಕ್ಕಿರ್ತಾರೆ ಅಲ್ವಾ, ಅವರು ದಪ್ಪ ಆಗಬೇಕು ಅಂದರೂ ಕೂಡ ಇದನ್ನು ಕುಡಿಬೋದು. ಇದನ್ನು ಬಾಣಂತಿಯವರೇ ಕುಡಿಬೇಕು ಅಂತ ಏನೂ ಇಲ್ಲ, ಯಾರು ಬೇಕಿದ್ರೂ ಕೂಡ ಕುಡಿಬೋದು, ಮಕ್ಳಿಗೂ ಕೂಡ ಕೊಡ್ಬೋದು. ನನಗೆ ಇದನ್ನು ನಮ್ಮ ಅಮ್ಮ ಮಾಡಿಕೊಡ್ತಾಯಿದ್ರು. ಇವತ್ತಿಗೂ ಕೂಡ ನಾನು ನನ್ನ ಮಕ್ಕಳು ಎಲ್ಲರೂ ಕೂಡ ನಮ್ಮ ಮನೇಲಿ ಕುಡಿತೀವಿ. ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಮಾಡೋದು, ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತ ಪ್ರತಿಯೊಂದು ಕೂಡ ಹೇಳ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಬನ್ನಿ, ಏನೆಲ್ಲ ಬೇಕು, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಈ ಕಡೆ ಇಲ್ಲಿ ಒಂದು ಎರಡು ಲೋಟ, ದೊಡ್ಡ ಲೋಟದಲ್ಲಿ ಎರಡು ಲೋಟ ಆಗೋಷ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಹತ್ತಷ್ಟು ಗೋಡಂಬಿ ತಗೊಂಡಿದ್ದೀನಿ, ಒಂದು ಐದಷ್ಟು ನಾನು ಬಾದಾಮಿ ತಗೊಂಡಿದ್ದೀನಿ, ಹಾಗೆ ಒಂದು ನಾಲ್ಕು ಒಣ ಖರ್ಜೂರ ಇರುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಹಸಿ ಖರ್ಜೂರ ಅಲ್ಲ ಇದು, ಒಣಗಿರೋ ಅಂಥ ಖರ್ಜೂರ ತಗೊಂಡಿದ್ದೀನಿ ಒಂದು ನಾಲ್ಕು. ಅದನ್ನು ಬಿತ್ತನೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಕಲ್ಸಕ್ಕರೆ ಅಂತ ಹೇಳ್ತಾರೆ ಅಲ್ವಾ, ಅದು ಕಲ್ಸಕ್ಕರೆ ಅಂದರೆ ಗೊತ್ತೇ ಇರುತ್ತೆ, ರೆಡ್ ಕಲರ್ ಇರುತ್ತೆ, ವೈಟು ಇರುತ್ತೆ. ಇಲ್ಲಿ ನಾನು ವೈಟ್ ಕಲರ್ ಕಲ್ಸಕ್ಕರೆ ತಗೊಂಡಿದ್ದೀನಿ, ನೀವು ಬೇಕು ಅಂದರೆ ರೆಡ್ ಕಲರ್ ಕೂಡ ತಗೋಬೋದು. ಹಾಗೆ ಸ್ವಲ್ಪ ದ್ರಾಕ್ಷಿ ಕೂಡ ತಗೊಂಡಿದ್ದೀನಿ, ಒಣ ದ್ರಾಕ್ಷಿ. ಹಾಗೆ ಸ್ವಲ್ಪ ಕೊಬ್ಬರಿನ ತುರಿದ್ಬಿಟ್ಟು ಸಣ್ಣ ಸಣ್ಣಕ್ಕೆ ಇಟ್ಕೊಂಡಿದ್ದೀನಿ. ಹಸಿದು ತಗೋಬಾರ್ದು, ಒಣ ಕೊಬ್ಬರಿನೇ ತಗೋಬೇಕು. ಇದಕ್ಕೆ ಬಾಣಂತಿಯವರು ಯೂಸ್ ಮಾಡ್ತಾ ಇರೋದ್ರಿಂದ ಬಾಣಂತಿಯರಿಗೆ ಜಾಸ್ತಿ ಒಣ ಕೊಬ್ಬರಿನೇ ಸಾಂಬಾರಿಗೆಲ್ಲ ಹಾಕೋದು, ಅದಕ್ಕೋಸ್ಕರ ಇದಕ್ಕೂ ಕೂಡ ಒಣ ಕೊಬ್ಬರಿನೇ ಬೇಕಾಗುತ್ತೆ. ಇಷ್ಟು ಕೂಡ ತಗೊಂಡು ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ನೀವು ನೆನೆಸಾದರೂ ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೊಂಡು ರುಬ್ಕೋಬೋದು. ಇಲ್ಲಿ ನಾನು ರಾತ್ರಿ ಕುಡಿಯೋದ್ರಿಂದ ನಾವು ಬೆಳಗ್ಗೆನೇ ನೆನೆಸಿ ಇಟ್ಕೋಬೇಕಾಗುತ್ತೆ. ಇವಾಗ ನಾನು ಅದೆಲ್ಲನೂ ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ ಮತ್ತು ನೆನೆಸಿರುವಂಥ ಗೋಡಂಬಿ, ದ್ರಾಕ್ಷಿ ಮತ್ತು ಒಣ ಖರ್ಜೂರ ಇಷ್ಟು ಕೂಡ ಹಾಕ್ಕೊಂಡು, ದ್ರಾಕ್ಷಿ ಎಲ್ಲನೂ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಅದನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ತರಿ ತರಿ ಇರಬಾರ್ದು, ಕುಡಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಎಷ್ಟು ನುಣ್ಣಗೆ ಪೇಸ್ಟ್ ಆಗುತ್ತೋ ಅಷ್ಟು ನುಣ್ಣಗೆ ನೀವು ಪೇಸ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಈ ಥರ ನುಣ್ಣಗೆ ಈ ಥರ ಚೆನ್ನಾಗಿ ಪೇಸ್ಟ್ ಆಗಿರಬೇಕು, ಆವಾಗ ಕುಡಿಯೋಕ್ಕೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಈ ಥರ ಇದನ್ನು ರುಬ್ಕೊಂಡಾದಮೇಲೆ ನಾನು ಇಲ್ಲಿ ಹಾಲಿನ ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ದೊಡ್ಡ ಲೋಟದಲ್ಲಿ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಹಾಲು ತಗೊಂಡ್ರೆ ಅದೇ ಒಂದು ಇಬ್ಬರು ಮೂರು ಜನ ದೊಡ್ಡ ದೊಡ್ಡ ಲೋಟದಲ್ಲಿ ಕುಡಿತೀನಿ ಅಂದ್ರೆ ಆಗುತ್ತೆ. ಚಿಕ್ಕ ಲೋಟ ಆದರೂ ಸುಮಾರು ಜನನೇ ಕುಡಿಬೋದು. ಇಲ್ಲಿ ನಾನು ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಸ್ಟವ್ ಹಚ್ಬಿಟ್ಟು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ.
ಈಗ ಸ್ಟವ್ ಹಚ್ಬಿಟ್ಟು ಹಾಲು ಇಟ್ಟಿದ ಮೇಲೆ ನಾವು ಕಲ್ಸಕ್ಕರೆ ತೊಗೊಂಡಿದ್ದು ಅಲ್ವಾ, ಆ ಕಲ್ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ರೆಡ್ ಕಲರ್ ಬೇಕಿದ್ರು ಕೂಡ ಹಾಕೋಬೋದು. ನಮ್ಮ ಮನೇಲಿ ವೈಟ್ ಕಲರ್ ಇದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಆದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಸಕ್ಕರೆನ ಯೂಸ್ ಮಾಡೋಕ್ಕೆ ಹೋಗಬಾರ್ದು, ಕಲ್ಸಕ್ಕರೆನೇ ಯೂಸ್ ಮಾಡಬೇಕು. ಇವಾಗ ಕಲ್ಸಕ್ಕರೆ ಹಾಕಿದ ಮೇಲೆ ಅದು ಕಲ್ಸಕ್ಕರೆ ಎಲ್ಲ ಚೆನ್ನಾಗಿ ಅದು ಕರ್ಗೋವರೆಗೂ ಕೂಡ ಸ್ವಲ್ಪ ಹೊತ್ತು ಅದನ್ನು ಕುದಿಸ್ಕೋಬೇಕಾಗುತ್ತೆ, ಹಾಲನ್ನ ಕಾಯಿಸ್ಕೋಬೇಕಾಗುತ್ತೆ. ಈಗ ಕಲ್ಸಕ್ಕರೆ ಎಲ್ಲ ಕೂಡ ಇವಾಗ ಕರಗಿದೆ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ದು ಅಲ್ವಾ, ಅದನ್ನು ಹಾಕೋಬೇಕು. ಡ್ರೈ ಫ್ರೂಟ್ ಪೇಸ್ಟ್ ರುಬ್ಬಿಟ್ಕೊಂಡಿದ್ದು ಅಲ್ವಾ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನೀವು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಇದನ್ನು ನೀವು ಯಾವುದೇ ಕಾರಣಕ್ಕೂ ಬೆಳಗ್ಗೆ ಟೈಮ್ ಕುಡಿಯೋಕೆ ಹೋಗಬಾರ್ದು. ನೀವು ಇದನ್ನು ನೈಟ್ ಟೈಮು ಊಟ ಎಲ್ಲ ಆದಮೇಲೆ ಇದನ್ನು ನೀವು ಕುಡಿಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಒಳ್ಳೆಯದು, ಮಗುಗೂ ಕೂಡ ಒಳ್ಳೆಯದು, ಬಾಣಂತಿಯವ್ರಿಗೂ ಕೂಡ ಒಳ್ಳೆಯದು. ಹಾಲು ಜಾಸ್ತಿ ಆಗೋಕ್ಕೆ ಈ ಥರ ನೀವು ಬೇಳೆ ನೈಟ್ ಟೈಮು ಊಟ ಎಲ್ಲ ಆದಮೇಲೆ ಈ ಥರ ಒಂದೊಂದು ಲೋಟ ಹಾಲು ಕುಡಿತಾ ಬಂದರೆ ನಿಮಗೆ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಮತ್ತು ನೀವು ನಿಮ್ಮ ಆರೋಗ್ಯ ಮತ್ತು ಮಗು ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇದನ್ನು ನನಗೆ ನಮ್ಮಮ್ಮ ಬಾಣಂತಿಲೂ ಕೂಡ ಕೊಡ್ತಾಯಿದ್ರು. ಇವತ್ತಿಗೂ ಕೂಡ ನಾನು ಮಕ್ಳಿಗೂ ಕೊಡ್ತೀನಿ ಮತ್ತು ನಾನು ಕೂಡ ಇವತ್ತಿಗೂ ಕೂಡ ಕುಡಿತೀನಿ. ಆದರೆ ನೈಟ್ ಟೈಮು ಊಟ ಎಲ್ಲ ಆದಮೇಲೆ ಕುಡೀರಿ. ಇವಾಗ ಎಲ್ಲನೂ ಕೂಡ ಹಾಕ್ಕೊಂಡು ಇವಾಗ ಚೆನ್ನಾಗಿ ಅದನ್ನು ಸ್ವಲ್ಪ ಹೊತ್ತು ಇವಾಗ ಕುದಿಸ್ಕೊಂಡು ಆಗಿದೆ. ಇವಾಗ ಇದು ರೆಡಿ ಆಗಿದೆ. ಇದನ್ನು ಇವಾಗ ನಾನು ಒಂದು ಲೋಟಕ್ಕೆ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಲ ಏನಾದರೂ ಮಗುಗೆ ಎದೆ ಹಾಲು ಸಾಕಾಗ್ತಾ ಇಲ್ಲ ಅನ್ನೋರು ಈ ಹಾಲನ್ನ ನೀವು ಡೈಲಿ ಊಟ ಆದಮೇಲೆ ಕುಡಿತಾ ಬನ್ನಿ, ನಿಮಗೆ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಮತ್ತು ಸಣ್ಣಕ್ಕಿರೋರು ದಪ್ಪ ಆಗಬೇಕು ಅಂದರೂ ಕೂಡ ಇದನ್ನು ನೀವು ಕುಡಿಬೋದು, ದಪ್ಪ ಕೂಡ ಆಗ್ತೀರಾ. ಇಲ್ಲಿ ಡ್ರೈ ಫುಡ್ ಎಲ್ಲ ಹಾಕಿರೋದ್ರಿಂದ, ಕೊಬ್ಬರಿ ಎಲ್ಲ ಹಾಕಿರೋದ್ರಿಂದ ವೇಟ್ ಗೇನ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನಾವು ಕೊಬ್ಬರಿ ಎಲ್ಲ ಯೂಸ್ ಮಾಡಿರೋದ್ರಿಂದ ಎದೆ ಹಾಲ್ಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.